Welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಹೆಲ್ದಿಯಾದ ಕಷಾಯ ರೆಸಿಪಿಯನ್ನು ತಂದಿದ್ದೇನೆ. ಇದು ಮಳೆಗಾಲದಲ್ಲಿ ಬರುವಂಥ ಶೀತ, ಕೆಮ್ಮು, ಗಂಟಲು ಕಿರಿಕಿರಿ ಇದನ್ನು ತಡೆಗಟ್ಟುತ್ತದೆ ಮತ್ತು ಬಾಡಿಯ ಇಮ್ಯುನಿಟಿ ಪವರನ್ನು ಕೂಡ ಜಾಸ್ತಿ ಮಾಡುವಂಥ ಒಂದು ಕಷಾಯ. ಇದನ್ನು ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಕುಡಿಯಬಹುದಾದಂಥ ಕಷಾಯ. ಹಾಗಾದರೆ ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡುವ, ಅಮಿತಾಸ್ ಕಿಚನ್ಗೆ ಹೋಗುವ.
ಇಲ್ಲಿ ನಾನು ಒಂದು ಕಪ್ಪಿನಷ್ಟು ಕೊತ್ತಂಬರಿಯನ್ನು ತಗೊಂಡಿದ್ದೇನೆ, ಧನಿಯಾ. ಇದನ್ನು ಚೆನ್ನಾಗಿ ತೊಳೆದು, ಒಂದ್ಸಲಿ ತೊಳೆದು ಅನಂತರ ಒಣಗಿಸಿಕೊಂಡಿದ್ದೇನೆ. ಚೆನ್ನಾಗಿ ಬಿಸಿಲಿದ್ರೆ ಒಂದು ಬಿಸಿಲಲ್ಲಿ ಒಣಗ್ತದೆ. ತಿಂದು ನೋಡೋಕೆ ಉಂಟಲ್ಲ, ಬೆಳಗ್ಗೆ ಇಟ್ಟರೆ ಸಾಯಂಕಾಲ ತಿಂದು ನೋಡೋಕೆ ಕರ್ಕುರಾಗ್ತದೆ. ಅಷ್ಟರ ತನಕ ಒಣಗಿಸಿಕೊಳ್ಬೇಕು, ಚೆನ್ನಾಗಿ ಒಣಗಿಸಬೇಕು. ಬಿಸಿಲು ಚೆನ್ನಾಗಿಲ್ಲದಿದ್ದರೆ 2 ದಿವಸ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿಕೊಳ್ಬೇಕು. ಒಂದು ವೇಳೆ ನೀವು ಮಳೆಗಾಲ ಮಾಡೋದಿದ್ರೆ ಕೊತ್ತಂಬರಿಯನ್ನು ತೊಳೆದು ಬೇಡ, ಒಂದು ಸ್ವಲ್ಪ ಚೆನ್ನಾಗಿ ಉಜ್ಜಿಕೊಂಡು ಬಾಣಲೆಯನ್ನು ಕಾಯಲಿಕ್ಕಿಟ್ಟು, ಬಾಣಲೆ ಬಿಸಿ ಆದ ನಂತರ ಇದನ್ನು ಹಾಕಿ ಒಂದೆರಡು ಸಲ ಆ ಕಡೆ ಈ ಕಡೆ ತಿರುಗಿಸಿಕೊಂಡ್ರೆ ಸಾಕಾಗ್ತದೆ, ಮಗುಚಿಕೊಂಡು ಹಾಕಿಕೊಂಡ್ರೆ ಆಗ್ತದೆ. ಇಲ್ಲಿ ಈಗ ಜೀರಿಗೆ ತಗೊಂಡಿದ್ದೇನೆ. ಜೀರಿಗೆ ನೀವು ಇಲ್ಲಿ ಹೆಚ್ಚು ಕಡಿಮೆ ಮಾಡಿಕೊಳ್ಬೋದು, ಜಾಸ್ತಿ ಜೀರಿಗೆ ಬೇಕಂತಿದ್ರೆ ಜಾಸ್ತಿ ಹಾಕಿಕೊಳ್ಬೋದು, ಕೊತ್ತಂಬರಿಯ ಪ್ರಮಾಣವನ್ನು ಕಡಿಮೆ ಮಾಡಿಕೊಳ್ಬೋದು. ನಾನಿಲ್ಲಿ ಕೊತ್ತಂಬರಿಯನ್ನು ಜಾಸ್ತಿ ಹಾಕಿದ್ದೇನೆ, ಅಂದರೆ ನನಗೆ ಕೊತ್ತಂಬರಿದ್ದು ಟೇಸ್ಟ್ ಸ್ವಲ್ಪ ಚೆನ್ನಾಗಿರ್ತದೆ, ಹಾಗೆ ಕೊತ್ತಂಬರಿ ಜಾಸ್ತಿ, ಜೀರಿಗೆ ಕಡಿಮೆ ಮಾಡಿದ್ದೇನೆ. ನೀವು ಜೀರಿಗೆ ಜಾಸ್ತಿ ಬೇಕು ಅಂತಿದ್ರೆ ಜೀರಿಗೆ ಜಾಸ್ತಿ ಹಾಕಿ ಕೊತ್ತಂಬರಿಯ ಪ್ರಮಾಣವನ್ನು ಕಡಿಮೆ ಮಾಡಿಕೊಳ್ಬೋದು. ಹಾಗೆ ಇಲ್ಲಿ ಈಗ ಮಳೆಗಾಲಕ್ಕೆಲ್ಲ ಒಂದು ಸ್ವಲ್ಪ ಶೀತ ಎಲ್ಲ ಆದರೆ, ಗಂಟಲು ಕಿರಿಕಿರಿ ಎಲ್ಲ ಆದರೆ ನಾನಿಲ್ಲಿ ಒಂದು 2 ಸ್ಪೂನ್ನಷ್ಟು ಪೆಪ್ಪರನ್ನು ಹಾಕಿದ್ದೇನೆ, ಕಾಳು ಮೆಣಸು. ಈ ಮಳೆಗಾಲಕ್ಕೆ ಈ ಕಷಾಯ ಎಲ್ಲ ಕುಡಿದ್ರೆ ಉಂಟಲ್ಲ, ನಮ್ಮ ಬಾಡಿಯ ಇಮ್ಯುನಿಟಿ ಪವರ್ ಕೂಡ ಚೆನ್ನಾಗಿ ಜಾಸ್ತಿ ಆಗ್ತದೆ. ಹಾಗೆ ಮೆಂತೆಯನ್ನು ಕೂಡ ಹಾಕಿದ್ದೇನೆ. ಮೆಂತೆ ಇಲ್ಲಿ ನಮಗೆ ತಂಪಾಗ್ತದೆ, ಬಾಡಿ ತಂಪಾಗಿರ್ಲಿಕ್ಕೆ 1-2 ಸ್ಪೂನ್ ಮೆಂತೆಯನ್ನು ಕೂಡ ಹಾಕಿದ್ದೇನೆ. ಇನ್ನು ಇದನ್ನು ನಾವು ನಯವಾಗಿ ಪೌಡರ್ ಮಾಡಿಕೊಳ್ಳುವ. ನೋಡಿ, ನಯವಾಗಿ ಪೌಡರ್ ಆಗಿದೆ. ಇನ್ನು ಇದನ್ನು ಏರ್ಟೈಟ್ ಒಂದು ಗಾಜಿನ ಬಾಟ್ಲು ಇಲ್ಲಾಂದ್ರೆ ಡಬ್ಬದಲ್ಲಿ ಏನಾದರೂ ಅಲ್ಲಿ ತುಂಬಿಸಿಡಬೇಕು.
ಇನ್ನು ಈ ಪೌಡ್ರನ್ನು ಉಪಯೋಗಿಸಿಕೊಂಡು ಯಾವ ರೀತಿ ಕಷಾಯ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೇನೆ. ಇಲ್ಲಿ ನಾನು ಇಬ್ಬರಿಗಾಗುವಷ್ಟು ಕಷಾಯ ಮಾಡ್ತಾ ಇದ್ದೇನೆ. ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ 1.5 ಲೋಟದಷ್ಟು ನೀರನ್ನು ಹಾಕ್ತಾ ಇದ್ದೇನೆ. ನೀರು ಹಾಕಿದ ನಂತರ ಬೆಲ್ಲ ಹಾಕಿದ್ದೇನೆ. ಬೆಲ್ಲ ಆರ್ಗಾನಿಕ್ ಬೆಲ್ಲ ತಗೊಂಡ್ರೆ ಒಳ್ಳೆಯದು. ಇಲ್ಲಿ ನಾನು ರೌಂಡ್ ಬೆಲ್ಲ ತಗೊಂಡಿದ್ದೇನೆ. ಹಾಗೆ ಶುದ್ಧವಾದ ಬೆಲ್ಲವನ್ನೇ ತಗೊಳ್ಳಿ. ಬೆಲ್ಲದಲ್ಲಿ ಸಿಗೋ ತುಂಬ ಟೈಪಿನ ಬೆಲ್ಲ ಉಂಟು. ಹಾಗೆ ಇಲ್ಲಿ ನಾನೀಗ 1.5 ಟೀ ಸ್ಪೂನ್ನಷ್ಟು ಕಷಾಯದ ಪೌಡ್ರನ್ನು ಹಾಕಿದ್ದೇನೆ. ಇಲ್ಲಿ ನಯವಾಗಿ ಪೌಡ್ರ್ ಮಾಡಿದ ಕಾರಣ ಉಂಟಲ್ಲ, ನಮಗೆ ಇಲ್ಲೇನು ತುಂಬ ಹೊತ್ತು ನೀರಲ್ಲಿ ಕುದಿಬೇಕು ಅಂತ ಏನಿಲ್ಲ. ಒಂದು ಸ್ವಲ್ಪ ಒಂದು ನಿಮಿಷ ಕುದ್ರು ಸಾಕಾಗ್ತದೆ. ಅಂದರೆ ಕಷಾಯದಲ್ಲಿರುವ ಅಂಶ ಎಲ್ಲ ಬಿಡ್ತದೆ ನೀರಿಗೆ. ಅದ ನಂತರ ಹೀಗೆ ಒಮ್ಮೆ ಚೆನ್ನಾಗಿ ಕುದಿಸ್ಕೊಳ್ಳುವ, 1ರಿಂದ 2 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳುವ. ಹಾಲು ಬೇಡದವರಿಗೆ ಅಂತೆಯೇ ಕುಡಿಬೋದು, ಹಾಲು ಬೇಕಾದವರಿಗೆ ಹಾಲು ಸೇರಿಸಿಕೊಂಡು ಕುಡಿಬೋದು. ಹಾಲು ಸೇರಿಸಿದ್ರೆ ಒಂದು ಸ್ವಲ್ಪ ಟೇಸ್ಟ್ ಒಳ್ಳೆಯದಾಗ್ತದೆ. ಹಾಗೆ ನೋಡಿ, ಕಷಾಯ ಚೆನ್ನಾಗಿ 1-2 ನಿಮಿಷ ಕುದಿಸಿದ ನಂತರ ಇಲ್ಲಿ ನಾನು ಸ್ವಲ್ಪ ಉಗುರು ಬೆಚ್ಚಗಿನ ಹಾಲನ್ನು ಇದಕ್ಕೆ ನಾನು ಸೇರಿಸ್ತಾ ಇದ್ದೇನೆ. ಕೆಲವೊಂದು ಸಲ ಹಾಲು ಹಾಕುವಾಗ ಇದು ಕಷಾಯ ಒಡಿತದೆ ಅಲ್ಲ ಬೆಲ್ಲ ಹಾಕಿದರೆ, ಅಂದರೆ ಬೆಲ್ಲದಲ್ಲಿ ಹುಳಿಯ ಅಂಶ ಇದ್ದರೆ ಕಷಾಯ ಅದು ಹಾಲು ಹಾಕಿದ ತಕ್ಷಣ ಬೆಲ್ಲ ಈ ಕಷಾಯ ಒಡಿತದೆ. ಹಾಗಾಗಿ ಬಿಸಿ ಬಿಸಿ ಹಾಲನ್ನು ಸೇರಿಸಿಕೊಳ್ಬೇಡಿ, ಯಾವತ್ತೂ ಸಹ ಸ್ವಲ್ಪ ಉಗುರು ಬೆಚ್ಚಗಿನ ಹಾಲನ್ನು ಕಷಾಯಕ್ಕೆ ಸೇರಿಸಿಕೊಳ್ಳಿ. ಹಾಗೆ ನಮ್ಮ ಕಷಾಯ ಕೂಡ ಇಲ್ಲಿ ರೆಡಿಯಾಗಿದೆ ನೋಡಿ. ಹಾಗೆ 2 ಕಪ್ಪು ಕಷಾಯ ಇಲ್ಲಿ ಮಾಡಿದ್ದೇನೆ. ಹಾಗೆ ಸ್ನೇಹಿತರೆ, ಈ ಬ್ಲಾಗ್ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ನಾಳೆ ಹೊಸ ಬ್ಲಾಗ್ ಅಥವಾ ರೆಸಿಪಿ ಅಲ್ಲಿವರೆಗೆ ಟೇಕ್ ಕೇರ್.